ರಿಪಬ್ಲಿಕ್ ಪಾರ್ಟಿ ಆಫ್ ಇಂಡಿಯಾ ಪಕ್ಷ ರಾಷ್ಟ್ರೀಯ ಪಕ್ಷವಾಗಿದ್ದು, ಹೀಗಾಗಿ ಮುಂಬರುವ ದಿನಗಳಲ್ಲಿ ತಾಲೂಕ, ಜಿಲ್ಲಾ ಪಂಚಾಯಿತಿ ಚುನಾವಣೆಗೆ ಸ್ಪರ್ಧಿಸುವುದು ಖಚಿತ ಎಂದು ರಿಪಬ್ಲಿಕ್ ಪಾರ್ಟಿ ರಾಯಚೂರು ಜಿಲ್ಲಾಧ್ಯಕ್ಷ ಹುಲುಗಪ್ಪ ಸೈದಾಪುರ ತಿಳಿಸಿದರು. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ರಿಪಬ್ಲಿಕ್ ಪಾರ್ಟಿಯ ತಾಲೂಕಾ ಅಧ್ಯಕ್ಷರನ್ನ ನೇಮಿಸಿ ಮಾತನಾಡಿ, ದಲಿತ ಸಂಘರ್ಷ ಸಮಿತಿ ರಾಜ್ಯಾಧ್ಯಕ್ಷ ಎನ್. ಮೂರ್ತಿ ಅವರು ಶೋಷಿತರ ಪರವಾಗಿ ಹೋರಾಟ ಮಾಡುತ್ತಾ ರಿಪಬ್ಲಿಕ್ ಪಾರ್ಟಿಯನ್ನು ಸಹ ಕಟ್ಟಿದ್ದಾರೆ. ಹೀಗಾಗಿ ರಾಯಚೂರು ಜಿಲ್ಲೆಯಲ್ಲಿ ಪಾರ್ಟಿ ಕಟ್ಟುವ ಕೆಲಸ ಮಾಡಬೇಕು ಎಂದರು. ತಾಲೂಕ ಅಧ್ಯಕ್ಷರು ಪಾರ್ಟಿಯನ್ನು ಸಂಘಟಿಸುವ ಜೊತೆಗೆ ನಮ್ಮ ಅಭ್ಯರ್ಥಿಗಳು ಗೆಲ್ಲುವ ಕೆಲಸ ಮಾಡಿದಾಗ ನಮ್ಮ ಪಾರ್ಟಿ ಬೆಳೆಯಲು ಸಾಧ್ಯ. ನಮ್ಮ ಪಕ್ಷದ ಕಾರ್ಯಕರ್ತರು ಶೋಷಿತರ ನೊಂದವರ ಪರವಾಗಿ ನಿಲ್ಲಬೇಕು ಎಂದು ಮಾರೆಪ್ಪ ಮಳ್ಳಿ ತಿಳಿಸಿದರು.
ಹಿಂದುಳಿದು ಬಿಟ್ಟಾರ. ನಮ್ಮ ಜನ ಎಷ್ಟು ತೊಂದರೆಗೆ ಒಳಗಾಗ್ಯಾರ. ಇದುವರೆಗೂ ನಾವು ನೋಡಿವಿ, ಮುದುಕರು ಆಗಿ ಹೋಗ್ಯಾರ ಒಬ್ಬೊಬ್ಬರು. ಎಷ್ಟು ಓಟ್ ಹಾಕಿವಿ, ಏನೆಲ್ಲ ಮಾಡಿವಿ, ಏನೆಲ್ಲ ಮಾಡಿವಿ, ನಮ್ಮನ್ನ ಎಲ್ಲಿಗೆ ಬಳಸ್ಕೊಂತಾರಂದ್ರ ಒಂದು ಬಾಟ್ಲಿ ಸರಾಯಿ, ಒಂದು
ಆಗಿರ್ಬೋದು, ಮಸ್ಕಿ ಆಗಿರ್ಬೋದು, ಲಿಂಗಸೂರು ಆಗಿರ್ಬೋದು, ಮಾನ್ವಿ ಆಗಿರ್ಬೋದು, ದೇವದುರ್ಗ ಆಗಿರ್ಬೋದು. ಇವತ್ತು ಇಷ್ಟೇನೋ ನಮ್ಮ ಒಂದು ಸಂಘಟನೆ ಇದೆ. ಅದೇ ರೀತಿಯಲ್ಲಿ ಇವತ್ತು ಹುಲಗಪ್ಪಣ್ಣ ಸೈದಾಪುರವರು ಇವತ್ತು ಪಾರ್ಟಿ ಜೊತೆಗೆ ನಮ್ಮ ಜೊತೆಗೆ ಬಂದಿದ್ದಾರೆ. ಪಾರ್ಟಿ ವಿಷಯಗಳು ಕೂಡ ನಮ್ಗೆ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ನಾವು ಪಾರ್ಟಿನ ಹೆಚ್ಚಿನ ರೀತಿಯಲ್ಲಿ ಬೆಳೆಸ್ಬೇಕಂದ್ರೆ.